15ವರೆಗೂ ಕೆಲವು ಆಗುತ್ತೆ. ಸೊ ನಮ್ಮ ಗುರಿ ಏನಿದೆ 84 ಲಕ್ಷ ಹೆಕ್ಟೇರ್ಸು ಆಗುತ್ತೆ, ಕಂಪ್ಲೀಟ್ ಆಗುತ್ತೆ. ಸೊ ನಾವು ಇದಕ್ಕೆ ಯಾವುದೇ ಥರದ ಬಿತ್ತನೆ ಬೀಜ ಆಗಲಿ ಫರ್ಟಿಲೈಸರ್ಸ್ ಆಗಲಿ ತೊಂದರೆ ಇಲ್ಲ. ನಮ್ಮ ಹತ್ರ ಇವನ್ today 9 lakh metric ton over all fertilizers ಹಾಕಿದೆ. ಸೊ ಅದನ್ನು ಮಾಡ್ತಾ ಇದ್ದೀವಿ. 9 ಲಕ್ಷ ಮೆಟ್ರಿಕ್ ಟನ್ ಇದೆ. ಸೊ ಒಂದು ನಮಗೆ ಯೂರಿಯಾ ಕಡಿಮೆ ಮಾಡಬೇಕು ಅಂತ ಯಾಕೆ ಹೇಳೋದಂದರೆ, ಈಗ ಗೌರ್ಮೆಂಟ್ ಆಫ್ ಇಂಡಿಯಾ ಪ್ರಧಾನಮಂತ್ರಿಯವರು ಸಹ 2-3 ಸಲ ಪ್ರೆಸ್ ಮಾಡಿ ಹೇಳಿದ್ದಾರೆ. ಮತ್ತು ಈ ಮಣ್ಣಿನ ಆರೋಗ್ಯದ ದೃಷ್ಟಿಯಿಂದನೂ ಸಹ ಕಡಿಮೆ ಆಗುತ್ತೆ, ನೆಕ್ಸ್ಟ್ ಇಳುವರಿ ಕಡಿಮೆ ಆಗುತ್ತೆ, ಆಮೇಲೆ ರೋಗಗಳು ಜಾಸ್ತಿ ಆಗ್ತವೆ. ಸೊ ಅದ್ರ ಜೊತೆಗೆ ನಾವು ಉಪಯೋಗಿಸುವಂಥ ನಮ್ಮಂತರ ಮೇಲೂ ಸಹ ಅದು
ಕೆಲವು ದುಷ್ಪರಿಣಾಮ ಇದೆ.
ಎಫೆಕ್ಟಿವ್ ಆಗುತ್ತೆ, ದುಷ್ಪರಿಣಾಮಗಳು ಇವೆಲ್ಲ.
ದುಷ್ಪರಿಣಾಮ. ಬೇಡಿಕೆ ಇದೆಯಲ್ಲ ಸರ್.
ಈಗ ಅದೇನಾಗುತ್ತೆ, ಈಗ 1960ರಿಂದ ಈಚೆ ಇದ್ಯಾವುದು ಉಪಯೋಗಿಸ್ತಾನೆ ಇರಲಿಲ್ಲ, ಅವಾಗ ಚೆನ್ನಾಗಿ ಬೆಳೀತಿದ್ರು. ಸೊ ಈಗ ನಾನು ಮೊನ್ನೆ ಚಾಮರಾಜನಗರಕ್ಕೆ ಹೋಗಿ ಬಂದೆ. 47 ಎಕರೆನಲ್ಲಿ ಒಬ್ಬ ದಯಾನಂದ್ ಅಂತೇಳಿ ಕೃಷಿ ಮಾಡ್ತಾರೆ. ಅವರು 12 ವರ್ಷದಿಂದ ಈ ಥರ ಗೊಬ್ಬರ ಉಪಯೋಗಿಸೇ ಇಲ್ಲ. ಈ ಥರ ಉಪಯೋಗಿಸೇ ಇಲ್ಲ. ಸೊ ಎಲ್ಲ ಯಾವ ಇಳುವರಿನೂ ಕಡಿಮೆ ಇಲ್ಲ, ಯಾವ ಇಳುವರಿನೂ ಕಡಿಮೆ ಇಲ್ಲ ಅಂತೇಳಿ ಮೊನ್ನೆ ಎಲ್ಲ ಪೇಪರಲ್ಲೂ ಬಂದಿದೆ. ಸೊ ಆ ಚಾಮರಾಜನಗರದಿಂದ ನೋಟ್ ಮಾಡಿದ್ದಾರೆ. ಸೊ ಅದೇನಾಗಿದೆ, ಸ್ವಲ್ಪ ಅದು ಭಾಳ ದಿವಸದಿಂದ ಗ್ರೋತ್ ಆಗಿರೋದ್ರಿಂದ 60 ವರ್ಷದಲ್ಲಿ ಸಡನ್ನಾಗಿ ನಾಳೆನೇ ಇಳಿಯೋಕ್ಕಾಗಲ್ಲ, ಕ್ರಮೇಣ ಹೋಗಬೇಕು. ಎಲ್ಲ ದೃಷ್ಟಿಯಿಂದ ಒಳ್ಳೆಯದು ಅಂತ ಅಷ್ಟೇ. ಅದ್ರಾಗಂತ ಸಡನ್ನಾಗಿ ನಾವು ನಿಲ್ಸೋಕ್ಕಾಗ್ತಾ ಇಲ್ಲ, ನಿಲ್ಸೋಲ್ಲ, ಮಾಡ್ಕೊಂಡು ಹೋಗ್ತಾ ಇದೀವಿ, ಕೊಡ್ತಾ ಇದೀವಿ ಸಪ್ಲೈನ. ಸೊ ರೈತರಿಗೆ ಅದು ಮೇಜರಾಗಿ ಯಾವುದೂ ಪ್ರಾಬ್ಲಮ್ ಇಲ್ಲ. ಸೊ ಈ RIDBನಲ್ಲಿ ನಾವು ನೋಡಿ ಹಿಂದೆ ಗೊತ್ತಿಲ್ಲ ಕಾರಣಾಂತರದಿಂದ RSKಗಳು ಇರ್ಬೋದು, ಕೃಷಿ ಇಲಾಖೆ ಗೋಡೌನ್ಸ್ಗಳಿರ್ಬೋದು, ಇವೆಲ್ಲ ಭಾಳಷ್ಟು ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಆಗಿರಲಿಲ್ಲ. ಈಗ 29, ಕಳೆದ ವರ್ಷ 18 ರೈತ ಸಂಪರ್ಕ ಕೇಂದ್ರನ ನಾವು ಇನ್ನೇನು ಕಂಪ್ಲೀಟ್ ಸ್ಟೇಜಲ್ಲಿದೆ. ಸೊ ನಬಾರ್ಡ್ ಇದರಲ್ಲಿ ತೊಗೊಂಡು ಮಾಡ್ತಕ್ಕಂಥದ್ದು 60 ಗೋಡೌನ್ಗಳನ್ನ ನಾವು ಕಂಪ್ಲೀಟ್ ಮಾಡುವಂಥ ಸ್ಟೇಜಲ್ಲಿದೆ. ಈ ವರ್ಷ 31ರಲ್ಲಿ ನಮಗೆ 30 ಸ್ವಲ್ಪ ಲಾಸ್ಟ್ ಟೈಮು ಭಾಳಷ್ಟು ಕಡಿಮೆ ಆಗಿ ನಬಾರ್ಡಿಂದ ನಮ್ಮ ಇಲಾಖೆಗೆ ಅಲೋಕೇಶನ್ ಆಗಿರಲಿಲ್ಲ. ಈ ಸಾರಿ 31, 30 0 ಅಲೋಕೇಶನ್ನು, 31ರಲ್ಲಿ 41 ರೈತ ಸಂಪರ್ಕ ಕೇಂದ್ರ ನಾವು ಐಡೆಂಟಿಫೈ ಮಾಡಿದ್ವಿ ಮಾಡಬೇಕು ಅಂತ. 15 ಗೋಡನ್ಗಳನ್ನು ಮಾಡಿದ್ವಿ. ಮತ್ತು ಪ್ರಯೋಗಾಲಯ ಮತ್ತು ಜಿಲ್ಲಾ ಕೃಷಿ ತರಬೇತಿ ಕೇಂದ್ರಗಳ ನಿರ್ಮಾಣಕ್ಕೆ ಇವೆಲ್ಲ ಸೊ ಈ ಸಲ ಹೆಚ್ಚು ಒತ್ತು ಕೊಡ್ತಾ ಇದ್ವಿ. ಸೊ ಮತ್ತು ಈ ಹೆಬ್ಬಾಳ ಹತ್ರ ಒಂದು ಸಿರಿಧಾನ್ಯ ಹಬ್ಬು 20 ಕೋಟಿನಲ್ಲಿ ಈಗ ಟೆಂಡರ್ ಆಗಿ ಕೆಲಸ ಸ್ಟಾರ್ಟ್ ಆಗಿದೆ. ಮತ್ತು ಸೊ 8 ಕೃಷಿ ಕೇಂದ್ರಗಳು ಉಡುಪಿ, ಕೋಲಾರ, ಬೆಂಗಳೂರು ದಕ್ಷಿಣ, ರಾಮನಗರ, ಚಾಮರಾಜನಗರ, ಗದಗ, ಹಾಸನ, ವಿಜಯನಗರ, ಯಾದಗಿರಿ ಜಿಲ್ಲೆಗಳಲ್ಲಿ ಕೃಷಿ ವಿಕಾಸ ಯೋಜನೆ ಅಡಿಯಲ್ಲಿ ಒಂದಷ್ಟು ಬಿಲ್ಡಿಂಗ್ಗಳು ಆಗ್ತಾ ಇದೆ. 7 ನೂತನ ಮಣ್ಣು ಪರೀಕ್ಷಾ ಪ್ರಯೋಗಾಲಯ ಕಟ್ಟಡ ನಿರ್ಮಾಣ, ಅದರಲ್ಲಿ ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಕಲಬುರಗಿ, ಹಾಸನ, ಕೊಪ್ಪಳ, ಉತ್ತರ ಕನ್ನಡ ಮತ್ತು ವಿಜಯಪುರ ಜಿಲ್ಲೆ. ಸೊ ಮಂಗಳೂರಿನಲ್ಲಿ ನೂತನ ರಸಗೊಬ್ಬರ ಪ್ರಯೋಗಾಲಯ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಒತ್ತು ಕೊಟ್ಟಿದ್ದೀವಿ. ಬೀಜೋತ್ಪಾದನಾ ಕೇಂದ್ರಗಳಲ್ಲಿ ಹಾಗೂ ಇಲಾಖೆಯ ಎಲ್ಲ ಪ್ರಯೋಗಗಳಲ್ಲಿ ಈಗ ಅದನ್ನು ಈ ವರ್ಷ ಬಜೆಟ್ನಲ್ಲೇ ನಾವು ಸೊ ಏನು ಸ್ಟ್ರೆಂಥನ್ ಮಾಡಬೇಕು ಪ್ರಯೋಗಾಲಯಗಳನ್ನ ಅಂತೇಳಿ ನಾವು.